ಹೊಡಿ ರೆಡಿ ಕ್ಯಾಮ್ರಾ ರೋಲಿಂಗ್ ಆಕ್ಷನ್ ಅಂತ ಹೇಳ್ತೀನಿ ಕರೆಕ್ಟ್ ಫೋಕಸ್ ಮಾಡ್ಬೇಕು ಸರ್ ಫೋಕಸ್ ಮಾಡದಾ ಫೋಕಸ್ ಆಗದ ಸರ್ ಏಯ್ ಏನೋ ಒಂದ್ ಆಗುತ್ತೆ ಕಣಯ್ಯ ನಾನು ಹೇಳ್ದಂಗ್ ಮಾಡಯ್ಯ ನೋಡು ಅಲ್ಲಿಂದ ಅಲ್ಲಿಂದ ಎಲ್ಲರೂ ಹೊರಕ್ ಬರ್ತಿರ್ತಾರೆ ಹೊರಕ್ ಬರ್ತಿರ್ತಾರೆ ಎಲ್ಲ ರಿವ್ಯೂ ಕೇಳ್ಬೇಕು ಆ ಸಿನಿಮಾ ಯೋ ಯೋ ಐ ಸಿನಿಮಾ ಏನಿದೆ ಅಂತ ನಾವು ನಾವು ಫಸ್ಟ್ ಹೊಡೆದ್ ಮಾಡ್ಬೇಕು ಕರೆಕ್ಟ್ ಕೇಳ್ಬೇಕು ಕರೆಕ್ಟ್ ಕರೆಕ್ಟ್ ಓಕೆನಾ ಓಕೆ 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 ಆಕ್ಷನ್ ಕ್ಯಾಮ್ರಾ ರೋಲಿಂಗ್ ಆಕ್ಷನ್ ಸರ್ ಈ ಸಿನಿಮಾ ಹೇಗಿದ್ರು ಸರ್ ಸರ್ ಈ ಸಿನಿಮಾನ ಸರ್ ಏನಂತ ಹೇಳೋದು ಸರ್ ಈ ಸಿನಿಮಾನ ಸರ್ ಈ ಸಿನಿಮಾ ಸರ್ ಥಿಯೇಟರ್ ಓಪನ್ ಆಗುತ್ತೆ ಸರ್ ಸರ್ ಥಿಯೇಟರ್ ಕ್ಲೋಸ್ ಆಗುತ್ತೆ ಸರ್ ಸರ್ ಈ ಚಿತ್ರಕಥೆ ಸಿನಿಮಾ ಥಿಯೇಟರ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ಥಿಯೇಟರ್ ಮುಗಿಯುತ್ತೆ ಸರ್ ಸರ್ ಓಕೆ ಸರ್ ನೀವು ಹೋಗ್ಬನ್ನಿ ಸರ್ ಸರ್ ನೆಕ್ಸ್ಟ್ ಕತೆ ಹೇಳ ಇನ್ನು ಬಹಳ ಜನ ಇದ್ದಾರೆ ಓಕೆ ಸರ್ ಸಾರ್ ಜನ ಸರ್ ಸಾರ್ ಈ ಬಟ್ಟೆ ನಾನು ಯಾಕೆ ಸರ್ ಸಾರ್ ನಾನು ನಾನು ಯಾರು ಸರ್ ಸಾರ್ ಸರ್ ನಾನು ಏನ್ ಮಾಡ್ಬೇಕು ಸರ್ ಸಾರ್ ಈ ಸಿನಿಮಾ ನೋಡಿದ್ಮೇಲೆ ಸರ್ ಸಾರ್ ಏನೂ ಗೊತ್ತಾಗ್ತಿಲ್ಲ ಸರ್ ಏನೂ ಗೊತ್ತಾಗ್ತಿಲ್ಲ ಸರ್ ಇನ್ನೊಂದ್ ಸಿನಿಮಾ ನೋಡ್ಬೇಕು ಸರ್ ಇನ್ನೊಂದು ಸಿನಿಮಾ ನೋಡ್ಬೇಕ ಮೇಲೆ ನನಗೆ ಅನ್ಸಿದ್ದು ಸಾರ್ ಈ ಸಿನಿಮಾದಲ್ಲಿ ಕಲ್ಕಿ ಅಂತ ಒಂದು ಪಾತ್ರ ಬರುತ್ತೆ ಈ ಸಿನಿಮಾದಲ್ಲಿ ಸತ್ಯ ಅಂತ ಒಂದು ಪಾತ್ರ ಬರುತ್ತೆ ಸರ್ ಸಾರ್ ಈ ಕಲ್ಕಿ ಸತ್ಯಗೂ ಏನಿಲ್ಲ ಸರ್ ಇಬ್ರು ಒಂದೇ ತಾಯಿ ಮಕ್ಕಳು ಸರ್ ಸಾರ್ ಇಬ್ರು ಒಂದೇ ತಾಯಿ ಮಕ್ಕಳು ಕಚ್ಚಾಡ್ತಿರ್ತಾರೆ ಸರ್ ಸಾರ್ ಏನು ಆಗ್ತಿರುತ್ತೆ ಸರ್ ಇನ್ನೊಂದು ಇನ್ನೊಸಿ ನೋಡ್ಬೇಕು ಸರ್ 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 ಸಿನಿಮಾ ಇನ್ನೊಸಿ ನೋಡ್ಬೇಕು ಸರ್ ಸರ್ ಓಕೆ ಸಾರ್ ಸರ್ ಇದನ್ನೆಲ್ಲ ಫೋಕಸ್ ಮಾಡ್ಲಾ ಸರ್ ಯೋ ಫೋಕಸ್ ಮಾಡೋದಲ್ಲ ಫೋಕಸ್ ಆಗೋದು ಅಂತ ತಾನೆ ಇಲ್ಲಿ ಯಾರ್ಯಾರು ಫೋಕಸ್ ಆಗ್ತಾರೆ ಸರ್ ಸರ್ ಈ ಸಿನಿಮಾ ಏನ್ ಆಫ್ಘಾನ್ ತಂದೆ ಅಮೆರಿಕನ್ ತಾಯಿ ಸರ್ ಏನ್ ಕಾಂಬಿನೇಷನ್ ಇಟ್ಟಿದ್ದಾರೆ ಸರ್ ಸಿನಿಮಾದಲ್ಲಿ ಸಾರ್ ಏನೆಲ್ಲ ಕಾಣುತ್ತೆ ಗೊತ್ತಾ ಸಾರ್ ಸರ್ ಸೂಪರ್ ಸಾರ್ ಸರ್ ಓಕೆ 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 ಸರ್ ಸರ್ ಈ ಸಿನಿಮಾ ನನ್ನ ಪ್ರಕಾರ ಹೇಳಬೇಕು ಅಂದ್ರೆ ಸಿನಿಮಾದಲ್ಲಿ ತುಂಬಾ ತುಂಬಾ ಕತೆಗಳಿದಾವೆ ಸರ್ ಸರ್ ಈ ಸಿನಿಮಾದಲ್ಲಿ ಪ್ರತಿ ಮೂವತ್ತು ಸೆಕೆಂಡಿಗೆ ಮೂವತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ಗೆ ಒಂದೊಂದು ಕತೆಗಳು ತಕ್ಕಂತ ಹೋಗ್ತವೆ ಸರ್ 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 ಹಿಂಗ್ ನಿತ್ಕೊಂಡ್ರೆ ಒಂದು ಸರ್ ಹಿಂಗ್ ನಿತ್ಕೊಂಡ್ರೆ ಒಂದು ಸರ್ ಹಿಂಗ್ ನಿತ್ಕೊಂಡ್ರೆ ಒಂದು ಸರ್ ಒಂದೊಂದಕ್ಕೂ ಕೂಡ ಒಂದೊಂದು ಬಹಳ ಎಳೆಗಳಿದಾವೆ ಸರ್ ಇದನ್ನೆಲ್ಲ ಬಿಚ್ಚಿ ಹೇಳಿ ನಾನು ಮಾಡ್ಬೇಕು ಅಂದ್ರೆ ನನಗೆ ಇನ್ನೊಂದಿಷ್ಟು ಸಮಯ ಬೇಕು ಸರ್ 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 ಈ ಸಿನಿಮಾ ಇನ್ನಿಪ್ಪತ್ತಲ್ಲ ಇನ್ನೂರು ವರ್ಷ ಹೋದ್ರು ಸರ್ ಇದ್ರಲ್ಲಿ ಇನ್ನೂ ಕತೆಗಳು ಹುಡುಕ್ತಾರ ಹೇಳ್ತಾರೆ ಸರ್ ಅಷ್ಟು ಗಾಢವಾಗಿದೆ ಸರ್ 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 ಓಕೆ ಓಕೆ ಸರ್ ಇನ್ನೊಬ್ರು ಬಂದರು ಓಕೆ ಹಾ ಸರ್ ಏನ್ ಹೇಳಿ ಸಿನಿಮಾ ಬಗ್ಗೆ ಹೇಳ್ಬೇಕಾ ಸರಿ ಏನಂತ ಹೇಳುದು ಸರ್ ಸರ್ ಆ ಡೈರೆಕ್ಟರ್ ಗೆ ಸರ್ ಸರ್ ನಿಜಲು ಒಂದು ಸೀನ್ ಇದೆ ಸರ್ ಆ ಸೀನಲ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸರ್ ಸರ್ ಸತ್ಯ ತಮ್ಮ ಸುಂದರ ಸಮಾಜನ ನಿರ್ಮಾಣ ಮಾಡಿ ನಮ್ಮ ತಾಯಿಗೋಸ್ಕರ ಕೊಡ್ತಾ ಇರ್ತೇನೆ ಸರ್ ಸರ್ ಆದ್ರೆ ಅದೇ ಕಲ್ಕಿ ಆ ತಾಯಿನೇ ಆ ಸಮಾಜ ಅಂತ ಅಂದ್ಕೊಂಡಿರ್ತೇನೆ ಸರ್ ಸರ್ ಆ ಸಮಾಜಕ್ಕೋಸ್ಕರನ ಈ ಸಮಾಜದಲ್ಲಿರೋ ಕೆಟ್ಟ ವ್ಯಕ್ತಿಗಳನ್ನೆಲ್ಲ ಕೆಟ್ಟ ದುಷ್ಟಶಕ್ತಿಗಳನ್ನೆಲ್ಲ ತೆಗೆದು ಸಮಾಜನ ಸರಿ ಮಾಡ್ಬಿಡ್ತೇನೆ ಸರ್ ಸರ್ ಸಮಾಜ ಸರಿ ಮಾಡ್ಬೇಕು ಅಂತ ಹೋಗ್ತಿರ್ತೇನೆ ಸರ್ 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 ಸತ್ತಿಗೆ ನಿನ್ ತಾಯಿನ ಹಿಂಗೆಲ್ಲ ಮಾಡಿದ್ರೆ ಸರಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೇನೆ ಸರ್ ನನ್ನ ನನ್ನ ತಾಯಿನ ಸರಿ ಮಾಡೋಕ್ಕಾಗಲ್ವಾ ಸರ್ ಸರ್ ಪ್ರಕೃತಿ ಸರಿಯಾಗಲ್ವ ಸರ್ ಸರ್ ನಮ್ಮ ದೇಶ ಸರಿಯಾಗಲ್ವಾ ಸರ್ ಸರ್ ನಿಜವಲ್ಲ ಮನಕ್ಕೆ ಕಲ್ಕುವಂಥ ಸೀನ್ ಸರ್ ಅದು ಸರ್ ಏನು ಸರ್ ಸರ್ ಹೇಳಿ ಸರ್ ಸರಿಯಾಗಲ್ವಾ ಸರ್ ದೇಶ ಸರಿಯಾಗಲ್ವ ಸರ್ ಆಗಲ್ವ ಸರ್ ಸರ್ ಓಕೆ ಎಮೋಷನ್ ನಾಲ್ ಓಕೆ ಸರ್ ಸರ್ ಸಿನಿಮಾ ನೋಡಿ ಸರ್ ಎಲ್ಲರೂ ಸಿನಿಮಾ ನೋಡಿ ಸರ್ ಸರ್ ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿ ಸರ್ ಸರ್ ಓಕೆ ಸರ್ ನೆಕ್ಸ್ಟ್ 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 ಸರ್ ಇದು ಈ ವ್ಯಕ್ತಿನ ಫೋಕಸ್ ಮಾಡೋಣ ಸರ್ ಯೋ ಫೋಕಸ್ ಮಾಡೋದಲ್ಲ ಯಾವ ಫೋಕಸ್ ಆಗೋದು ಓಕೆ ಓಕೆ ಸರ್ ಸರ್ ನಾನು ಕಂಡಂತೆ ಈ ಸಿನಿಮಾ ಇದೆಯಲ್ಲ ಸರ್ ಇದು ಬಹಳ ಅದ್ಭುತವಾಗಿದೆ ಈ ಸಿನಿಮಾನ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಬೇಕು ಸರ್ ಮತ್ತೆ ನೀವು ಇವತ್ತು ಇವತ್ತೋಗಿ ನೋಡಿರುವಂಥ ಅನಿಸುತ್ತೆ ಹೋಗಿ ನೋಡಿರುವಂಥ ಅನಿಸುತ್ತೆ ನಾಡ್ದು ಹೋಗಿ ನೋಡಿರುವಂಥ ಅನಿಸುತ್ತೆ ಸರ್ ಅವರು ಡೈರೆಕ್ಟ್ ಇದ್ರಲ್ಲ ಸರ್ ಡೈರೆಕ್ಟರ್ ಬಹಳ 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 ಮುಂದಾಲೋಚನೆ ಇಟ್ಕೊಂಡು ಈ ಕತೆ ಮಾಡಿದಾರೆ ಸರ್ ಇವ್ರು ಏನೋ ಹೇಳಿದ್ದಾರೆ ಸರ್ ಡೈರೆಕ್ಟ್ರು ಪೂರ್ತಿ ಹೇಳಿಲ್ಲ ಸರ್ ಇವರು ಡೈರೆಕ್ಟರ್ ಪೂರ್ತಿ ಹೇಳೋದಕ್ಕೆ ಇನ್ನೊಂದು ಸಿನಿಮಾ ಮಾಡ್ಬೋದು ನಾವು ಕಾಯ್ತೀವಿ ಸರ್ ಇವ್ರು ಡೈರೆಕ್ಷನ್ ಗೋಸ್ಕರ ಕಾಯ್ತಾನೆ ಇರ್ತೀವಿ ಸರ್ ಸರ್ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಈ ಸಿನಿಮಾದಲ್ಲಿ ಸರ್ ಈ ಸತ್ಯ ಈ ಕಲ್ಕಿ ಇವ್ರು ಯಾರೋ ಬಂದ್ರು ಕಲ್ಲ ಓಡಿಸ್ಕೊಂಡ್ರು ಹೋದ್ರು ಸರ್ ಅವ್ರ ಯಾರೋ ಕತ್ರಿ ವಾಮನ್ ರಾವ್ ಆದಂತೆ ಅವ್ರ ಯಾರೋ ವೀರೇಂದ್ರ ಇವರಾದ್ರಂತೆ ಸರ್ ಇದು ಏನೇನೋ ಹೇಳ್ತಾರೆ ಸರ್ ಆದ್ರೆ ಎಲ್ಲಾ ಸೀನ್ಗೂ ಅಟ್ ಲೀಸ್ಟ್ ಇವ್ರು ಹಿಂಗಿದ್ದರ್ ಹಿಂಗಾದ್ರು ಹಿಂಗಿದ್ದರ್ ಹಿಂಗಾದ್ರು ಅಂತ ಗೊತ್ತಾಗುತ್ತೆ ಸರ್ ಸರ್ ಆ ಪಾತ್ರ ಒಂದ್ ಬರುತ್ತೆ ಸರ್ ಆ ಬಡ್ಡಿ ಮಗನ್ ಪಾತ್ರ ಅಂತ ನಾನ್ ಹುಡುಕ್ತಿದ್ದೀನಿ ಸರ್ ಸರ್ ಆ ಪಾತ್ರ ಗೊತ್ತಾ ಗೊತ್ತ ಸಾರ ಒಬ್ಬ ಸ ಸರ್ ಹಿಂಗ ಹಿಂಗೆ ಇರ್ತಾನೆ ಸರ್ ಹಿಂಗ ನಿಮ್ಮಂಗೆ ಇರ್ತಾನೆ ಸರ್ ಇವನ್ ಬಂದ್ಬಿಟ್ಟು ಹಾ ನುಡಿ ನಮ್ದೇ ನಮ್ದೆ ಮನೆ ಹಾ ಈ ಮನೆ ನಮ್ದೇ ಹಾ ಇಲ್ಲಿ ನಾವೇ ಎಲ್ಲಾರು ಕೆಲ್ಸ ಹಾ ನಾವ್ ಎಲ್ಲಾರು ಮಾಡ್ಬೋದು ಹಾ ಸರ್ ಅದೇನು ಪ್ರಜಾಪ್ರಭುತ್ವ ದಿನ ಅಂತ ಹಿಂಗ್ ಬರುತ್ತೆ ಸರ್ ಪ್ರಜಾಪ್ರಭುತ್ವ ದಿನ ಓಟ್ ಹಾಕೋದು ಓಟ್ ಹಾಕೋದು ಅಂತ ಬರುತ್ತೆ ಸರ್ ಹಾ ಅಂದ್ರೆ ಅವತ್ತು ನಾವೆಲ್ಲ ಚೇಂಜ್ ಆಗ್ಬೇಕು ಅವತ್ ನಾವೆಲ್ಲ ಬದಲಾಗಬೇಕು ನೋಡಿ ನಮ್ದೆ ಮನೆ ಅಂತ ಹೇಳ್ತೇನೆ ಸರ್ ಯಾವನು ಕೇಳಲ್ಲ ಸರ್ ಅವನ್ನ ಎಲ್ಲಾ ಸೈಡಿ ತಳ್ಳಿ ಅವ್ರ ಪಾಡಿಗೆ ಅವ್ರನ್ನ ಅವ್ರ ನಾಯಕರನ್ನ ಆಯ್ಕೆ ಮಾಡ್ಕೊಂಡ್ರೆ ಸರ್ ಎಲ್ಲ ಓಕೆ ಅವ್ರ ನಾಯಕರನ್ನ ಆಯ್ಕೆ ಮಾಡ್ಕೊಂಡವರು ನಾಯಕರಿಂದ ಹೋದವರು ಏನೋ ಆದ್ರು ಸರ್ ಆದ್ರೆ ಈ ಬಡಿ ಮಗ ಈ ನನ್ನ ಮಗ ಏನಾದ ಸರ್ ಇವನು ಇವನು ಏನಾದ ಸರ್ ಇವನು ಇವನು ಅಲ್ಲ ಸಮಾಜದಲ್ಲಿ ಈ ತರದಿದ್ದಾರೆ ಸರ್ ಬಹಳಷ್ಟು ಜನ ಇದಾರೆ ಸರ್ ಇದೇನೋ ವ್ಯವಸ್ಥೆ ಚೇಂಜ್ ಆಗುತ್ತೆ ವ್ಯವಸ್ಥೆ ಬದಲಾಗುತ್ತೆ ಟೆಕ್ನಾಲಜಿ ಬಳಸ್ಕೊಂಡು ಅಂತ ಬಹಳ ಜನ ಹೇಳ್ತಾರೆ ಸರ್ ಸರ್ ಇವರೆಲ್ಲ ಎಲ್ಲಿದ್ದಾರೆ ಸನ್ ಹಾಕ್ತದ ಸರ್ ನನಗೆ ಈ ಪಾತ್ರ ಏನಂತು ಬೇಕು ಸ ಸರ್ ಡೈರೆಕ್ಟ್ರು ಸರ್ ನೀವು ಟಿವಿ ಆ ಹಾಂ ಕರೆಕ್ಟಾಗಿ ಹಾ ಡೈರೆಕ್ಟರ್ ಡೈರೆಕ್ಟ್ರಿಗೆ ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳ್ರಿ ಡೈರೆಕ್ಟರ್ ಡೈರೆಕ್ಟ್ರಿಗೆ ಕೇಳಬೇಕಿದ್ದಾ ಈ ಕ್ವಶನ್ ಕೇಳಬೇಕು ನೀವು ಹಾಂ ಡೈರೆಕ್ಟ್ರೆ ಈ ಕಥೆ ಏನಾಯಿತು ಈ ಪಾತ್ರದಾರಿ ಏನಾದ ಈ ಪಾತ್ರದಾರಿ ಏನಾದ ಹಾ ಏನಾದ ಏನಾದ ಆ ಪಾತ್ರದಾರಿ ಕಲಿಕೆ ಅದ್ನಾ ಆ ಪಾತ್ರಧಾರಿ ಸತ್ಯ ಅದ್ನಾ ಸರ್ ನೀವು ಯಾರೋ ಸೈಕ ಆಗ್ಬಿಟ್ಟಿದ್ದೇನೆ ಸರ್ ನಿಮ್ಗೆ ಕಳಿಸ್ರಿ ಸರ್ ಪೋಸ್ಟ್ ಏ ಅಪ್ಪ ದಯವಿಟ್ಟು ಇದೆಲ್ಲ ಹೇಳ್ಬೇಡ ಇಲ್ಲಿ ಹೋಗಪ್ಪ ಸಾರ್ ನೀವು ಬೇಡ ಅಂದ್ರು ನಾನು ಬಿಡಲ್ಲ ಸಾರ್ ನಾನು ಹೇಳೇ ಹೇಳ್ತೀನಿ ಸಾರ್ ಹೇಳಬೇಕು ಸಾರ್ ಇದೇ ಸತ್ಯ ಸಾರ್ ಇದೇ ಕಲ್ಕಿ ಸರ್ ಸಾರ್ ಏನು ಏನು ತೋರಿಸಲ್ವಾ ನೀವು ತೋರಿಸಲ್ವಾ ಸರ್ ಸರ್ ಈ ಡೈರೆಕ್ಟ್ ಕ್ಯಾಪ್ ನಾನು ಹಾಕದೀನಿ ಸರ್ ಆ ಪಾತ್ರನ ನಾ ಶೂಟ್ ಮಾಡ್ತೀನಿ ಸರ್ ಪ್ರತಿ ಪಾತ್ರನೂ ಶೂಟ್ ಮಾಡ್ತೀನಿ ಸರ್ ಆ ಪಾತ್ರದಲ್ಲಿ ಎಲ್ಲೆಲ್ಲಿದ್ದಾರೆ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿದ್ದಾರೆ ಯಾವ್ಯಾವ ಊರುಗಳಲ್ಲಿ ಎಲ್ಲರಿಗೂ ಕೂಡ ಎಲ್ಲರಿಗೂ ಏನ್ ಮಾಡ್ತೀಯಾ ಸರ್ ಅವರಿಗೆ ಅವರೇ ಮಾಧ್ಯಮ ಆಗ್ಬೇಕು ಸರ್ ಅವರೇ ಮಾಧ್ಯಮ ಆಗ್ಬೇಕು ಸರ್ ಏನ್ ತೋರಿಸಲ್ವಾ ತೋರ್ಸಂಗಿದ್ರೆ ಅಷ್ಟೇ ಸರ್ ಹೋಗ್ರಿ ಸರ್ ನಿಮ್ ಟಿವಿಯಲ್ಲಿ ಬೇಡ ಸರ್ ನಿಮ್ ಇವ್ರು ಬೇಡ ಸರ್ ನಿಮ್ಮ ಮಾಧ್ಯಮದವರು ಬೇಡ ಸರ್ ಸರ್ ನಮಗೆ ನಾವೇ ಮಾಧ್ಯಮ ಆಗ್ತೀವಿ ಸರ್ ಸರ್ ಈ ಟೆಕ್ನಾಲಜಿ ಉಪಯೋಗಿಸ್ಕೊಂತೀವಿ ಸರ್ ಜನಗಳಿಗೆ ಈ ವಿಚಾರ ಏಳಾರ ಬೇಕು ಸರ್ ಖಂಡಿತ ಬೇಕು ಸರ್ ಇವ್ರು ಎಲ್ಲೆಲ್ಲಿದ್ದಾರೆ ಹೆಂಗಿದ್ದಾರೆ ಏನೇನ್ ಮಾಡ್ತಾರೆ ಸರ್ ಎಲ್ರಿಗೂ ಮೀಟರ್ ಇದೆ ಎಲ್ರಿಗೂ ಮ್ಯಾಟ್ರ್ ಇದೆ ಮೀಟರ್ ಮ್ಯಾಟರ್ ಇದ್ದು ಸಿನಿಮಾ ಮಾಡಿದ್ದಾರೆ ಸರ್ ಡೈರೆಕ್ಟರ್ ಮೀಟರ್ ಮ್ಯಾಟರ್ ಇರೋರು ಇನ್ನೂ ಒಳಗ ಬಹಳ ಜನ ಇದಾರೆ ಸರ್ ಈ ಮೀಟರ್ ಮ್ಯಾಟರ್ ನಾವು ನಾವ್ ಹೊರಗೆ ಬರಕ್ ಸರ್ ನಾವ್ ಹೆಳ್ಬೇಕು ಸರ್ ಸರ್ ಅದೇನೋ ಹೇಳಿದ್ರಲ್ಲ ಫೋಕಸ್ ಫೋಕಸ್ ಮಾಡಬೇಕು ಅಂದ್ರ ಸರ್ ಅವರು ಫೋಕಸ್ ಮಾಡ್ಬೇಕು ಅನ್ನೋಕ್ಕಿಂತ ಫೋಕಸ್ ಆಗಬೇಕು ಸರ್ ಅವರು ಆಗಬೇಕು ಸರ್ ಸರ್ ಏನ್ ಹೇಳೋಕೆ ಬಿಡಲ್ಲ ಸರ್ ಇತನ ಫೋನ್ ಮಾಡ್ ಫೋನ್ ಮಾಡ್ತಾರೆ ಫೋನ್ ಮಾಡ್ ಮಾಡ್ತಾರೆ ಸರ್ ನನಕ ಕಳ ಅಂತ वेरी ಗ್ರೇಟ್ ನೀಟ ಸರ್ ಒಂದನ ಕೈಹೋಗ್ ಏನು ಮಾಡೋಕೆ ಬಿಡಲ್ಲ ಏನ್ ಇತನ ಸರಿ 頑張れ